ಕನಿಷ್ಠ 3 ದಿನಕ್ಕೊಂದ್ಸಲಿ ಅನ್ನಂಗೆ ಬರುವಂತ 16 ದಿನಗಳಲ್ಲಿ 4-5 ಬಾರಿ ಪ್ರತಿ ಮನೆಗೆ ಭೇಟಿ ಕೊಡೋದ್ರ ಮುಖೇನ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ಆ ಮೂಲಕ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಕಾರ್ಯಕರ್ತರ ಚಾಲೆಂಜ್ ಆಗಿ ತಗೊಂಡಿದ್ದೀವಿ. ಇದನ್ನ ಒಂದೇ ಒಂದು ನಮ್ಮ ಹೋರಾಟ ಅಂತ ಹೇಳಿ ಹೇಳಿದ್ರೆ, ಕನಿಷ್ಠ ನಮ್ಮ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಏನು ಲೀಡ್ ಬರುತ್ತೆ NDA ಅಭ್ಯರ್ಥಿಗೆ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಕೊಡಬೇಕು ಅಂತ ಹೇಳಿ ನಾನು ಪ್ರತಿಷ್ಠೆ ಆಗಿ ತೆಗೆದುಕೊಂಡಿದ್ದೀನಿ. ಹಾಗಾಗಿ ನಮ್ಮ ಹೋರಾಟ NDA ಏನೋ ಒಂದು ಕೂಟ ಇದೆ hassan ದಲ್ಲಿ, ಅದನ್ನ ಗೆಲ್ಸಕ್ಕೆ ನನ್ನ ಮಾನದಂಡ ಒಂದೇನೇನೆ. ಬಲಿಷ್ಠವಾದಂತ ಹೊಳೆನರಸೀಪುರದಲ್ಲಿ NDA ಅಭ್ಯರ್ಥಿ ಏನ್ ಮತ ತಗೊಳ್ತಾರೆ ಕಾಂಗ್ರೆಸ್ಗಿಂತ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ hassan ವಿಧಾನಸಭಾ ಕ್ಷೇತ್ರದಲ್ಲಿ JDS ಕಾರ್ಯಕರ್ತರು ಇದ್ದಾರೆ. ನಾವೆಲ್ಲ ನಮ್ಮಿಂದಾನೆ ಅಂತ ಹೇಳಲ್ಲ, JDS ಕಾರ್ಯಕರ್ತರು ಶ್ರಮ ಇರುತ್ತೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶ್ರಮ ಇರುತ್ತೆ. ಆದ್ರೆ ಮಾನದಂಡ ಒಂದೇ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರಕ್ಕಿಂತ ಕಾಂಗ್ರೆಸ್ ಅವ್ರಿಗೆ ಅವ್ರಿಗೆ ಲೀಡ್ ಎಷ್ಟಿರುತ್ತೆ ಅದಕ್ಕಿಂತ ಒಂದು ಮತ ಹೆಚ್ಚನ್ನ ನಾನು ಪ್ರತಿಷ್ಠೆಯಾಗಿ ತೆಗೆದುಕೊಂಡು NDA ಅಭ್ಯರ್ಥಿ ಕೊಡಿಸುವಂತ ಕೆಲಸಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ. ವಾಪಸ್ ತಗೊಳ್ಳೋದಕ್ಕೆ ಮತ್ತೆ ಸೀರಿಯಲ್ ನಂಬರ್ ಬರೋದಕ್ಕೆ ಲೇಟ್ ಆಗುತ್ತೆ. ಆದ್ರದನ್ನ ಅಲ್ಲ, ಪತ್ರ ಪ್ರಿಂಟ್ ಆಗಿಲ್ಲ, ಇನ್ನು ಇದನ್ನ ಪ್ರಿಂಟ್ ಆಗಿರಲ್ಲ, ಪ್ರಿಂಟ್ ಆದ್ಮೇಲೆ ಮಾಡ್ತಾರೆ. ಈಗ ಯಾರೇ ಅಭ್ಯರ್ಥಿ ಆಗ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಅಥವಾ ಅವ್ರ ಸಾಧನೆ ನೋಡಿ ಓಟ್ ಬರ್ಬೇಕು ಹೊರತು Preetham Gowda ಅಥವಾ ವೇಣುಣ್ಣ ಮಂಜಣ್ಣ ಅಂತೇಳಿ ಓಟ್ ಬರೋದು ಬೆರಳೆಣಿಕೆ ಅಷ್ಟು. ಇವತ್ತೇ ಯಾವುದೇ NDA ಅಭ್ಯರ್ಥಿಗಾಗ್ಲಿ ಇಡೀ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಮೋದಿಯವ್ರ ಹೆಸರಲ್ಲೇ ಓಟ್ ಕೇಳಬೇಕು. ನಾವು ಮೋದಿಯವ್ರ ಹೆಸರಲ್ಲೇ ಓಟ್ ಕೇಳಿದೀವಿ. ಬಂದಂತ ಸಂದರ್ಭದಲ್ಲಿ ಅವ್ರದ್ದು ಏನಿದೆ ನಾಳೆ ಬರುತ್ತೆ, ಅದನ್ನ ಬೂತಿಗೆ ಪ್ರತಿ ಬೂತಿಗೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡೋದಕ್ಕೆ ಕಾರ್ಯಕರ್ತರಿಗೆ ನಾನು ಮನವಿಯನ್ನ ಮಾಡಿದ್ದೀನಿ.
ಸರ್, NDA ಅಭ್ಯರ್ಥಿ.
ಈಗ ಜಂಟಿಯಾಗಿ ಪ್ರಚಾರ ನಡೆಸಲ್ವ ನೀವು ಶಾಸಕರೇ? ಮಾಜಿ ಶಾಸಕರು ಜಂಟಿಯಾಗಿ ಪ್ರಚಾರ ನಡೆಸ್ತಾರ? ದಳದವ್ರ ಜೊತೆ, ಅಭ್ಯರ್ಥಿ ಜೊತೆ ಆಗ್ಲಿ ಜಂಟಿ ಆಲೋಚನೆ ಇದೆಯಾ?
ಈಗ ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ದೀನಿ. ರಾಷ್ಟ್ರೀಯ ನಾಯಕರು ಮೋದಿ ಸಾಹೇಬರು ಸೇರಿದಂತೆ ಅಮಿತ್ ಶಾ ಸಾಹೇಬರು ಸೇರಿದಂತೆ 40 ಜನರ ಸ್ಟಾರ್ ಕ್ಯಾಂಪೇನರ್ ಪಟ್ಟಿಯನ್ನು ಕೊಟ್ಟಿದ್ದಾರೆ. ರಾಜ್ಯದಿಂದ 23 ಜನ ಇದ್ದೀವಿ. ನನಗೂ ಕೂಡ ಜವಾಬ್ದಾರಿ ಇದೆ. ಇಡೀ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಪೇಕ್ಷೆ ಇದೆ, ನಮ್ಮ ನಾಯಕರ ಸೂಚನೆ ಇದೆ, ನಾನು ಎಲ್ಲ ಕಡೆ ಪ್ರಚಾರ ಮಾಡಬೇಕು ಅಂತೇಳಿ ಹೇಳಿ ಪ್ರತಿಯೊಬ್ಬರು ಕೂಡ ಜಂಟಿ ಪ್ರಚಾರ ಮಾಡಿ ಸಾಧನೆ ಮಾಡೋದಕ್ಕಿಂತ ನಮ್ಮ ನಮ್ಮ ಬೂತಲ್ಲಿ ನಾನು ಇಬ್ರು ಶಾಸಕರು, ನಮ್ಮ hassan ಲೋಕಸಭಾ ಕ್ಷೇತ್ರಕ್ಕೆ ಬರೋಂಥ ಇಬ್ರು ಶಾಸಕರು, ಮಾಜಿ ಶಾಸಕರುಗಳಿಗೂ ಕೂಡ ಈ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ. ಇಡೀ ಲೋಕಸಭಾ ಕ್ಷೇತ್ರ ಸುತ್ತ ಅವಶ್ಯಕತೆ ಇಲ್ಲ, ಮೊದಲು ನಮ್ಮ ಮನೆ ಬೂತನ್ನ ನಾವು ಮಾಡ್ಕೊಳ್ಳೋಣ. ನಮ್ದು ಬೂತ್ ಮಟ್ಟದ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ, ಅವ್ರವ್ರ ಅವ್ರವ್ರ ಕೆಲಸ ಮಾಡಿ ಮೋದಿಯವ್ರ ಸಾಧನೆ ತಿಳಿಸೋಂಥ ಕೆಲಸ ಮಾಡೋಣ. ಆ ಮೂಲಕ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA 400ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಲಿಕ್ಕೆ ನಮ್ದು ಕೂಡ ಶ್ರಮ ಇರಬೇಕು ಅನ್ನೋದು ನನ್ನ ಒಂದು ಕಲ್ಪನೆ.